ನಮಸ್ತೆ. ಒಂದು ವಿಶಿಷ್ಟವಾದ ಪದ್ಯ ಕುವೆಂಪುರವರದನ್ನು ಹೇಳಬೇಕು ಅಂತ ಅನ್ನಿಸ್ತು. ದೊಡ್ಡವರೆಲ್ಲರ ಹೃದಯದಿ ಕಟ್ಟಿಹ ತೊಟ್ಟಿಲ ಲೋಕದಲ್ಲಿ ನಿತ್ಯ ಕಿಶೋರತೆ ನಿದ್ರಿಸುತ್ತಿರುವುದು ವಿಸ್ಮೃತನಾಕದಲ್ಲಿ. ಮಕ್ಕಳ ಸಂಗದೊಳೆಚ್ಚರಗೊಳ್ಳಲಿ ಆನಂದದ ಆ ದಿವ್ಯ ಶಿಶು, ಹಾರಲಿ ಏರಲಿ ದಿವಿಜತ್ವಕ್ಕೆ ಈ ಮನುಜ ಪಶು. ಎಷ್ಟು ಚೆನ್ನಾಗಿದೆ ಅಲ್ವಾ? ದೊಡ್ಡವರೆಲ್ಲರ ಹೃದಯದಲ್ಲಿ ಒಂದು ಸೇತುವೆಯನ್ನು ಕಟ್ಟಲಾಗಿದೆ, ನಮ್ಮ ಹಿಂದಿನದಕ್ಕೂ ಇಂದಿನದಕ್ಕೂ. ಅಂದರೆ ನಾವು ಚಿಣ್ಣರಾಗಿದ್ದಾಗಿನ ಅನುಭವಗಳೇನಿದ್ದಾವಲ್ಲ ಅವೆಲ್ಲವನ್ನ ಕೂಡಿಕೊಂಡು ಇವತ್ತಿನ ಹಿರಿಯರಾಗಿ ರೂಪುಗೊಂಡಿರುವಂಥದ್ದು. ಅಂಥವರೆಲ್ಲರ ಹೃದಯದಲ್ಲಿ ಅಲ್ಲಿ ಇರ್ತಕ್ಕಂಥ ಒಂದು ತಂತು ಅದು ಚಿನ್ನತನವನ್ನು ನೆನಪಿಸುತ್ತಲೇ ಹಿರಿಯರಾಗಿ ವರ್ತಿಸ್ತಾ ಇರುವಂಥದ್ದು. ಅಷ್ಟು ಚೆನ್ನಾಗಿ ಕಟ್ಟಿಕೊಡುತ್ತಲೇ ಅವ್ರು ಹೇಳುವಂಥದ್ದು, ಮಕ್ಕಳ ಸಂಘದೊಳೆಚ್ಚರಗೊಳ್ಳಲಿ ಆನಂದದ ಆ ದಿವ್ಯ ಶಿಶು. ಅದು ಕೇವಲ ಆನಂದದ ದಿವ್ಯ ಶಿಶು ಅಲ್ಲ, ಆ ನಂದದ ದಿವ್ಯ ಶಿಶು. ಅಂದರೆ ಹಿಂದಿತ್ತು, ಇಂದಿಗೂ ಕೂಡ ಆ ಒಂದು ಚಿಣ್ಣರ ಕಿಡಿ ಎನ್ನುವಂಥದ್ದು ನಮ್ಮಲ್ಲಿ ನಂದಿ ಹೋಗಲಿಲ್ಲ. ಅಂಥದ್ದೊಂದು ನಂದದೇ ಇರತಕ್ಕಂಥ ದಿವ್ಯ ಶಿಶು ನಮ್ಮಲ್ಲಿ ಮತ್ತೊಮ್ಮೆ ಎಚ್ಚರಗೊಳ್ಳಬೇಕಾಗಿದೆ. ಆ ನಂದದ ಆ ದಿವ್ಯ ಶಿಶು ಹಾರಲಿ ಏರಲಿ ದಿವಿಜತ್ವಕ್ಕೆ ಈ ಮನುಜ ಪಶು ಅಂತ. ಮಕ್ಕಳನ್ನ ದೇವರು ಹೇಳಿ ಕರೆಯೋದು ಬಹುಶಃ ಇದಕ್ಕೆ ಇರಬೇಕು. ಧನ್ಯವಾದಗಳು.